ಇನ್ನು ನಾಗೇಂದ್ರ ರಾಜೀನಾಮೆಯನ್ನ ಪಡೆಯದಿದ್ರೆ ಹೋರಾಟ ತೀವ್ರಗೊಳಿಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದಾರೆ ಬಿಜೆಪಿ ಶಾಸಕ Sunil Kumar. ಇಷ್ಟಕ್ಕೆ ಈ ಹೋರಾಟ ಬಿಡೋದಿಲ್ಲ, ಇದು ಆರಂಭ ಅಷ್ಟೇ ಅಂತ Sunil Kumar ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅಧಿವೇಶನದ ಒಳಗೆ ಸರ್ಕಾರದ ಇನ್ನಷ್ಟು ಭ್ರಷ್ಟಾಚಾರ ಬಯಲಿಗೆ ಬರುತ್ತೆ. ಅಧಿಕಾರಿಗಳು ಮಾತ್ರ ಅಲ್ಲ, ಇನ್ನೂ ಅನೇಕರು ಭಾಗಿಯಾಗಿದ್ದಾರೆ. ನಾಗೇಂದ್ರ ಸೂಚನೆ ಇಲ್ಲದೆ ಹಣ ವರ್ಗಾವಣೆ ಸಾಧ್ಯನಾ ಅಂತ ಪ್ರಶ್ನಿಸಿದ್ದಾರೆ Sunil Kumar. ಇಷ್ಟಕ್ಕೆ ಈ ಹೋರಾಟ ಬಿಡೋದಿಲ್ಲ, ಇದು ಆರಂಭ ಅಷ್ಟೇ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜೀನಾಮೆ ಪಡೆದಿದ್ರೆ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆ ಮಾಜಿ ಸಚಿವ ಸುನಿಲ್ ಕುಮಾರ್ರಿಂದ ಬಂದಿರುವಂಥದ್ದು. ಸರ್ಕಾರವನ್ನ ಎಚ್ಚರಿಸ್ತಾ ಇದ್ದಾರೆ.
ಒಂದು ಇಲಾಖೆಯ ಹಣವನ್ನ ಕಾಂಗ್ರೆಸ್ ತನ್ನ ಚುನಾವಣೆಗೆ ಬಳಸ್ಕೊಳ್ಳುತ್ತೆ ಅಂತಂದ್ರೆ, ದಲಿತರ ಪರವಾಗಿ ಮಾತನಾಡುವಂತ ಕಾಂಗ್ರೆಸ್ ಇವತ್ತು ದಲಿತರಿಗೆ ದೊಡ್ಡ ಪ್ರಮಾಣದಲ್ಲಿ ಚೊಂಬನ್ನು ಕೊಟ್ಟಿರುವಂತದ್ದು. ಮುಖ್ಯಮಂತ್ರಿಗಳ ಅಣತಿಯಂತೆಯೇ ಸಚಿವರು ನಡ್ಕೊಂಡಿರುವಂತದ್ದು. ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ, ಸ್ವತಃ ಆರ್ಥಿಕ ಸಚಿವರಾಗಿರುವಂತಹ ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಈ ಹಣ ವರ್ಗಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆರ್ಥಿಕ ಸಚಿವರಾಗಿದ್ದುಕೊಂಡು ನೈತಿಕ ಹೊಣೆಯನ್ನು ಅವರೇ ಹೊರಬೇಕು ಇದ್ರ ಬಗ್ಗೆ. ಈ ಆಗ್ರಹವನ್ನ ಮಾಡ್ತಾ ಈ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಕೇವಲ ಸಚಿವ ನಾಗೇಂದ್ರ ರಾಜೀನಾಮೆಯಿಂದ ಈ ಪ್ರಕರಣ ಮುಗಿಯೋದಿಲ್ಲ. ಇದರ ಹಿಂದೆ ಸಿದ್ದರಾಮಯ್ಯರದು ಕೈವಾಡ ಇರೋದ್ರಿಂದ ಸಿದ್ದರಾಮಯ್ಯರ ರಾಜೀನಾಮೆಯು ಕೂಡ ಆದಾಗ ಮಾತ್ರ ಇದಕ್ಕೊಂದು ನ್ಯಾಯಬದ್ಧವಾದಂತಹ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಹಲವು ಇಲಾಖೆಯಲ್ಲಿ ಭ್ರಷ್ಟಾಚಾರಗಳು ನಡೆದಿದೆ, ಅದು ಒಂದೊಂದೇ ಬೆಳಕಿಗೆ ಬರುತ್ತೆ. ಈ ಅಧಿವೇಶನದಲ್ಲೇ ಸರ್ಕಾರದ ವಿಸರ್ಜನೆಯು ಕೂಡ ಆಗಬಹುದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.